ಬೆಂಡಲಗಟ್ಟಿ ಗ್ರಾಮವನ್ನ ಸಂಪೂರ್ಣ ಸಾರಾಯಿ ಮುಕ್ತ ಗ್ರಾಮವನ್ನಾಗಿ ಮಾಡಲು ಪಣ ತೊಟ್ಟ ಮಹಿಳೆಯರು ಹಾಗೂ ಗ್ರಾಮಸ್ಥರು. ಹೌದು ವೀಕ್ಷಕರೇ, ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಕೊನೆಯ ಹಳ್ಳಿಯಾದ ಬೆಂಡಲಗಟ್ಟಿ ಗ್ರಾಮದಲ್ಲಿ ಎಗ್ಗಿಲ್ಲದೆ ನಡೀತಾ ಇದ್ದ ಮದ್ಯ ಮಾರಾಟಗಾರರ ವಿರುದ್ಧ ಸೋಮವಾರ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಮಹಿಳೆಯರು, ಯುವಕರು ಹಾಗೂ ಹಿರಿಯರು ಕೂಡಿಕೊಂಡು ಗ್ರಾಮದಲ್ಲಿ ಸಂಪೂರ್ಣ ಸಾರಾಯಿ ಮಾರಾಟವನ್ನ ನಿಷೇಧಿಸಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಗ್ರಾಮಕ್ಕೆ ಕಲಘಟಗಿ ವಲಯದ ಅಬಕಾರಿ ನಿರೀಕ್ಷಕರಾದ ಶಿವಪ್ಪ ಸಣ್ಣಮನಿಯವರನ್ನ ಕರೆಯಿಸಿ ಗ್ರಾಮದಲ್ಲಿ ಎಗ್ಗಿಲ್ಲದೆ ಎಲ್ಲೆಂದರಲ್ಲಿ ಮದ್ಯ ಮಾರಾಟ ಮಾರುತ್ತಿರುವವರನ್ನ ಹಾಗೂ ಮದ್ಯದ ಅಂಗಡಿಗಳನ್ನ ನಡೆಸುತ್ತಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಗ್ರಾಮದ ಮಹಿಳೆಯರು, ಗ್ರಾಮಸ್ಥರು ಆಗ್ರಹಿಸಿದ್ರು. ಮದ್ಯದ ಚಟಕ್ಕೆ ದಾಸವಾಗುತ್ತಿರುವ ಈಗಿನ ಯುವ ಪೀಳಿಗೆಗೆ ಮದ್ಯವು ತುಂಬಾ ಮಾರಕವಾಗ್ತಾ ಇದೆ. ಯಾಕಂದ್ರೆ ಗ್ರಾಮದಲ್ಲೇ ಮದ್ಯದ ಮಾರಾಟವು ರಾಜಾರೋಷವಾಗಿ ಮಾರುತ್ತಿರುವವರೇ ಈಗಿನ ಯುವ ಪೀಳಿಗೆ. ಮದ್ಯದ ದಾಸಿಯಾಗುತ್ತಿರುವ ಈಗಿನ ಮದ್ಯ ಮಾರಾಟ ಮಾಡುವವರೇ ಕಾರಣ ಎಂದು ಗ್ರಾಮದ ಮಹಿಳೆಯರು ಗುಡುಗಿದರು. ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿದ ಶಿವಪ್ಪ ಸಣ್ಣಮನಿ ಅಬಕಾರಿ ನಿರೀಕ್ಷಕರು, ಇನ್ನು ಮುಂದೆ ಗ್ರಾಮದಲ್ಲಿ ಅಕ್ರಮವಾಗಿ ಸಾರಾಯಿ ಮಾರಾಟ ಮಾಡಿದ್ದು ನಮ್ಮ ಗಮನಕ್ಕೆ ಬಂದ್ರೆ ಅಂಥವರ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನ ಜರುಗಿಸಿ ಶಿಕ್ಷೆ ನೀಡಲಾಗುವುದು ಅಂತ ಖಡಕ್ ಆಗಿ ಸೂಚಿಸಿದ್ರು. ಗ್ರಾಮದಲ್ಲಿ ಸಾರಾಯಿ ವಾಹನವನ್ನ ಬರದಂತೆ ನಿಮ್ಮ ಇಲಾಖೆಯಿಂದ ಸೂಚಿಸಿ ಎಂದು ಗ್ರಾಮದವರು ಆಗ್ರಹಿಸಿದ್ರು. ಗ್ರಾಮಕ್ಕೆ ಅಕ್ರಮವಾಗಿ ಸಾರಾಯಿ ಬಂದ್ರೆ ಅದಕ್ಕೆ ನೇರ ಹೊಣೆಗಾರರು ಅಬಕಾರಿ ಇಲಾಖೆ ಎಂದು ಗ್ರಾಮದ ಉಮೇಶ್ ಹೊಸಳ್ಳಿ, ಆನಂದ್ ಮೇತ್ರಿ, ಗ್ರಾಮದ ಮಹಿಳೆಯರು, ಗ್ರಾಮದ ಸರ್ವರು ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ಅಬಕಾರಿ ಇಲಾಖೆಯಿಂದ ಶಿವಪ್ಪ ಸಣ್ಣಮನಿ, ಅಬಕಾರಿ ನಿರೀಕ್ಷಕರು, ಕಲಘಟಗಿ ವಲಯ ಎಸ್ಬಿ ಬನ್ಸೋಡ್, ಎಸ್ಬಿ ಗಿರಿಯಪ್ಪನವರ್, ಬೀಟ್ ವಲಯ ಕಲಘಟಗಿ ಮೌನೇಶ್ ಲಮಾಣಿ, ಪಾಂಡುರಂಗ ಹೊಸಳ್ಳಿ, ಫಕೀರಪ್ಪ ಚೌಡಾಯಿ, ನಕುಲ್ ಗುರವಣ್ಣವರ್, ಇನ್ನು ಅನೇಕ ಯುವಕರು, ಗ್ರಾಮದ ಮಹಿಳೆಯರು ಉಪಸ್ಥಿತರಿದ್ದರು. ಅದೇನೇ ಇರಲಿ, ಇನ್ಮುಂದೆ ಸಂಪೂರ್ಣ ಸಾರಾಯಿ ಮುಕ್ತ ಗ್ರಾಮವಾಗಲಿ ಅನ್ನೋದು ನಮ್ಮ ಆಶಯ. ವರದಿ ಪುಂಡ್ಲಿಕ್ ದಡೇದ್, Garuda Bete Kannada News, Dharwad.
ಇಲ್ಲಿ ಬೆಂಡಲಗಟ್ಟಿ ಗ್ರಾಮದೊಳಗೆ ಏನದ ಏನಾಗಿದೆ ಅಂತಂದ್ರ, ಸುಮಾರು ವರ್ಷಗಳಿಂದ ಆ, ಸಾರಾಯಿಯನ್ನು ಮಾರ್ಕೊಂತ ಬಂದಾರ ಕೆಲವಷ್ಟು ಜನ.
ನೀವು ಕಂಪ್ಲೇಂಟ್ ಮಾಡಿಲ್ಲ ಎಷ್ಟು ದಿನ ಆದ್ರೂ?
ಮ- ಮಾಡಿದ್ರು ಕೂಡ ಅವಾಗ ಕೆಲವೊಂದು ಅಧಿಕಾರಿಗಳು ಸ್ಪಂದನೆ ಮಾಡಿದಾರೆ, ಕೆಲವೊಬ್ಬರು ಸ್ಪಂದನೆನೂ ಮಾಡಿಲ್ಲ. ಆಮ್ಯಾಗ ಮಹಿಳಾ ಸಂಘದವರು, ಯುವಕರ ಸಂಘದವರು ಮತ್ತು ಗ್ರಾಮಸ್ಥರು ಎಲ್ಲಾರು ಕೂಡಿ ಬಂದ್ ಮಾಡಿದ್ರು ಕೂಡ ಅವ್ರ ಮಾತಿಗೆ ಗಮನ ಕೊಟ್ಟಿದ್ದಿಲ್ಲ. ಈಗ ಒಂದು
ಮ್ಯಾಗ ಮತ್ತು ಆ ಥರ ಯಾವುದು ಅಕ್ರಮ ನಮ್ಗೆ ಕಂಡು ಬಂದಿಲ್ಲ. ಇವ್ರು ಏನು ಆಪಾದನೆ ಮಾಡಿದ ಮ್ಯಾಗ ಬಂದೆಲ್ಲ ನಾವು ಪರಿಶೀಲನೆ ಮಾಡಲಾಗಿ ಏನು ಕಂಡು ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಏನಾರು ಕಂಡು ಬಂತಂದ್ರೆ ನಾವು ಸೀರಿಯಸ್ ಆ್ಯಕ್ಷನ್ ತೊಗೋತೇವೆ.
ಸರ್, ಕಾನೂನು ರೀತಿಯಿಂದ ಏನು ಶಿಕ್ಷೆ ಆಗ್ಬೇಕು ಅದನ್ನ ನೀವು ಪ್ರೊಸೀಜರ್ ನೀವು ಮಾಡ್ತೀರಿ?
ನಾವು ಪ್ರೊಸೀಡ್ ಮಾಡ್ತೇವೆ, ಯಾವುದೇ ಡೌಟ್ ಇಲ್ಲ. ಅವ್ರಿಗೆ ನಾವು ಅವ್ರ ಒಂದು ಕರೆಗೆ ಸ್ಪಂದಿಸಿ ಅವ್ರು ಯಾವುದೇ ರೀತಿ ಕರೆದ್ರು ಕೂಡ ನಾವು ಬಂದು ಅದನ್ನು ಇಮಿಡಿಯೇಟ್ಲಿ ಆ ಥರ ಏನಾರು ಅಕ್ರಮ ಕಂಡು ಬಂದ್ರೆ ಇಮಿಡಿಯೇಟ್ಲಿ ತಕ್ಷಣ ಕೇಸ್ ಮಾಡ್ತೇವೆ.
ಸರ್.
ಈಗ ಬೆಂಡಲಗಟ್ಟಿ ಗ್ರಾಮದಾಗ ಎಲ್ಲ ಮಹಿಳಾ ಸಂಘದವರು, ಯುವಕರು ಎಲ್ಲರೂ ಕೂಡಿ ಸೇರೆ ಬಂದ್ ಮಾಡಕತ್ತೇವಿ. ನಮ್ಮ ಗ್ರಾಮದೊಳಗ ಇನ್ನು ಮುಂದ ಸೇರೆ ಮಾರಿದ್ರ ಯಾರು ಸೇರೆ ಮಾರ್ತಾರ ಅವ್ರಿಗೆ ಆಕ್ಷನ್ ತಗೊಳ್ಳೋದು ಈ ಅಧಿಕಾರಿಗಳ ನೇರ್ವಣೆ. ನಾವ್ ಕೇಳೋದೇನತ್ತಿ, ನಾವ್ ಯಾವ ಊರವ್ರು ಕೇಳಂಗಿಲ್ಲ, ಯಾವ ಗ್ರಾಮದವ್ರು ಕೇಳಂಗಿಲ್ಲ, ಯಾವ ಮಹಿಳಾ ಸಂಘದವ್ರು ಕೇಳೋದಿಲ್ಲ. ನಮ್ಮ ಊರ ಸೇರೆ ಮಾರಾಕತ್ರ ನೇರವಾಗಿ ನಾವು ಆಫೀಸಿಗೆ ಬರ್ತೀವಿ, ನೀವೇ ಇದಕ್ಕೆ ಹೊಣೆ ಅಂತ ನಾವು ನಿಮ್ಮ ಮ್ಯಾಲ ಹೊಣೆ ಹಾಕ್ತೇವಿ. ನಿಮ್ಮ ಮ್ಯಾಗ ಜವಾಬ್ದಾರಿ ಐತಿ ನೋಡ್ರಿ. ನಮ್ಮ ಊರಾಗ ಯಾರು ಸೇರೆ ಮಾರಿದ್ರು ನೀವೇ ಹೊಣೆಗಾರ ಅದಕ್ಕೆ.
ಸರ, ಅದಕ್ಕೆ ನಾಳೆ ಏನಾರ ಶೇರೆ ಮಾರ ಅಂದ್ರೆ ನೇರವಾಗಿ ಈಗ ಇಲಾಖೆನ ಹೊಣೆ ಅಂತ ಹೇಳಕ್ ಕುಂತಾರೆ ಗ್ರಾಮಸ್ಥರ. ಇದಕ್ಕೆ ನಿಮ್ಮ ಅಭಿಪ್ರಾಯ ಹೇಳ್ಬಿಡ್ರಿ ಸರ.
ಹೌದೌದು.
ಅಲ್ಲ, ಆ ಥರ ಯಾವುದೇ ರೀತಿ ಕಂಡು ಬಂತಾರೆ ನಾವು ನೇರವಾಗಿ ಕ್ರಮ ತೊಗೊಂಡ್ಬಿಡ್ತೇವೆ.
ಅಲ್ಲ ಸರ, ಅಲ್ಲ, ನಾಳೆ ಸಪೋಸ್ ನಾಳೆ ಮಾರಾಕ್ ಕುಂತಾನ ನೇರವಾಗಿ ನೀವು ಹೊಣೆ ಅಂತ ಹೇಳಕ್ ಕುಂತಾರೆ ಗ್ರಾಮಸ್ಥರ.
ಅಲ್ಲ, ನೇರವಾಗಿ ನಾವು ಕ್ರಮ ತೊಗೊಂಡೋಗ್ಬಿಡ್ತೇವೆ. ಮಾರಾಟ ಮಾಡಾಕತ್ರ ಅಂದ್ರೆ ನೇರವಾಗಿ ನಾವು ಕ್ರಮ ತೊಗೊತೀವಿ.